ದ್ವೇಷ, ಅಸೂಯೆ, ಚಾಡಿ, ನಿಂದನೆಗಳನ್ನು ಬಿಟ್ಟು ನಾವು ಒಳ್ಳೆಯದನ್ನು ಕಲಿತುಕೊಂಡು ಸಂಚರಿಸ್ತಕ್ಕಂಥದ್ದಕ್ಕೆ ಒಳ್ಳೆಯ ಕಾಲ. ಅದು ಒಂದು ಕಾಲ ನಮಗೆ ಶುಭವಾಗಿರಲಿ. ಅದು ಸಂಕ್ರಮಣವೇ ವಿಶೇಷವಾದಂಥ ಮೆರುಗು ಅಂತಕ್ಕಂಥ ಮಾತನ್ನು ತಿಳಿಸ್ಬೋದು. ಅದು ಸದಾ ಶುಚಿಯಾಗಿರ್ತಕ್ಕಂಥ ಗಂಗೆಗೆ ಮೈಲಿಗೆ ಇಲ್ಲ. ಅಂದರೆ ನೀರು ಅಂತಕ್ಕಂಥದ್ದು ಇವತ್ತು ಎಲ್ಲ ಪರಿಶುದ್ಧ. ಅದಕ್ಕೆ ವಿವಿಧವಾದಂಥ ದೇವತೆಗಳ ಹೆಸರು, ತಾಯಿ ಹೆಸರು, ಹೆಣ್ಣಿನ ಹೆಸರುಗಳೇ ಅದ ಹೊರತಾಗಿ ಗಂಡಿನ ಹೆಸರುಗಳು ನದಿಗಳಿಗೆ ಇಲ್ಲ.
ಇರುವೆಯಾಗೂ ಇರುವವರೆಗೆ, ಅರಿವೆಯಾಗೂ ಮಾನ ಮುಚ್ಚುವವರೆಗೆ, ಅರಿವು ಮೂಡಿಸುತ್ತಿರು ಬುದ್ಧಿಗೇಡಿಗಳಿಗೆ, ಮಾನವತೆಯ ಸಾರುತ್ತಿರು ಮನುಷ್ಯತ್ವ ಮರೆತವರಿಗೆ, ಗುಲಾಮನಾಗಿರು ಜ್ಞಾನದಾತ ಗುರುಗಳಿಗೆ, ಗುರುವಂದನೆ ಮಾಡುತ್ತಿರು ನೀ ಇರುವವರೆಗೆ, ನೀ ಇರುವವರೆಗೆ. ಹರ ಮುನಿದರೆ ಗುರು ಕಾಯುವವನು, ಗುರು ಮುನಿದರೆ ಹರ ಕಾಯಲಾರ, ಗುರು ಮುನಿದರೆ ಹರ ಕಾಯಲಾರ. ಇವತ್ತು ನಾನು ಗುರುಲಿಂಗೇಶ್ವರ ಪಂಚಗ್ರಹ ಸಂಸ್ಥಾನ ಹಿರೇಮಠ ಕಲಾದಗಿ ಈ ಒಂದು ಮಠಕ್ಕೆ ಬಂದಿದ್ದೇನೆ. ಈ ಒಂದು ಮಠದಲ್ಲಿ ಇರ್ತಕ್ಕಂತಹ ಷಟಸ್ಥಲ ಬ್ರಹ್ಮ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಭೇಟಿಯಾಗಿ ಸಂಕ್ರಮಣದ ಸಂದೇಶವನ್ನು ತಿಳ್ಕೊಂಬರೋಣ ಬನ್ನಿ. ಆಧ್ಯಾತ್ಮಕ್ಕೆ, ಆಚಾರ ವಿಚಾರಗಳಿಗೆ, ಸಂಪ್ರದಾಯ ಸಂಸ್ಕೃತಿಗೆ, ಸಾಧು ಸಂತರಿಗೆ, ಶರಣ ಶರಣೆಯರಿಗೆ, ಪೂಜ್ಯರಿಗೆ ಹೆಚ್ಚಿನ ಮನ್ನಣೆ ಮತ್ತು ಮಹತ್ವವನ್ನು ಕೊಡುವಂತಹ ನಮ್ಮ ಭಾರತ ದೇಶ.
ಈ ಒಂದು ಸಂಸ್ಥಾನ ಮಠದ ಷಟ್ಸ್ಥಲ ಬ್ರಹ್ಮ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳು ಅವ್ರ ಜೊತೆ ಇವತ್ತು ನಾನಿದ್ದೇನೆ. ಮೊದಲನೇದಾಗಿ ಪೂಜ್ಯರಿಗೆ ಅವರ ಪಾದಕಮಲಗಳಲ್ಲಿ ಹಣೆಮುಟ್ಟಿ ನಮಸ್ಕಾರವನ್ನು ಮಾಡಿ ನನ್ನ badukina bhandara ಚಾನಲ್ಗೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಗುರುಜಿ. ಇವತ್ತು ನಾಡಿನ ತುಂಬ, ದೇಶದ ತುಂಬೆಲ್ಲ ಮಕರ ಸಂಕ್ರಮಣ ಒಂದು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ವಿಷಯ, ಸಂಕ್ರಮಣದ ಸಂದೇಶ, ಸಂಕ್ರಮಣದ ಮಹತ್ವ, ಆಚರಣೆಯ ಒಂದು ಪದ್ಧತಿಯ ಬಗ್ಗೆ ಪೂಜ್ಯರ ಒಂದು ತಮ್ಮ ಸಂದೇಶವನ್ನು, ವಾಣಿಯನ್ನು ತಿಳಿಸ್ಬೇಕಂತ ಹೇಳಿ ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಗುರುಜಿ, ದೇಶದ ತುಂಬೆಲ್ಲ ಸಂಕ್ರಮಣ ಆಚರಣೆ ಮಾಡ್ತಾರೆ. ಈ ಒಂದು ಹಬ್ಬ ಬಹಳ ಮಹತ್ವವನ್ನು ಪಡೆದಿದೆ. ಅದರ ಒಂದು ಆಚಾರ ವಿಚಾರ ಬಗ್ಗೆ ನಮ್ಮ ಈಗಿನ ಒಂದು ಯುವ ಪೀಳಿಗೆಗೆ ತಮ್ಮ ವಾಣಿಯನ್ನು ಹೇಳ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಸಂಕ್ರಾಂತಿ ಅಂದ್ರೆ ಸನಾತನ ಧರ್ಮದಲ್ಲಿ ವಿಶೇಷವಾಗಿ ಭಾರತೀಯ ಸಂಸ್ಕೃತಿಯೊಳಗೆ ಅದು ಒಂದು ಹೆಚ್ಚಿನದಾದಂಥ ಮೆರುಗನ್ನು ಕೊಡ್ತಕ್ಕಂಥದ್ದು. ಪ್ರಾಚೀನ ಶೈಲಿಯೊಳಗೆ ಹೇಳ್ಬೇಕಾಗಿತ್ತಪ್ಪ ಅಂದರೆ ಗುಡ್ಡಗಾಡುಗಳಲ್ಲಿ, ಹಳ್ಳಿಗಳಲ್ಲಿ, ಹೊಲ ಗದ್ದೆಗಳಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ವಿಶೇಷವಾಗಿ ಪದ್ಧತಿಯನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಈಗಲೂ ಸಹ ಸಿಟಿ ಅಂದರೆ ನಗರಗಳಲ್ಲಿಯೂ ಸಹ ಆ ಒಂದು ಪ್ರಾಚೀನತೆಯನ್ನು ಮೆರುಗನ್ನು ಕೊಟ್ಟಿದೆ. ಸಂಕ್ರಾಂತಿ ಅಂದರೆ ಏನಪ್ಪ ಅಂದ್ರೆ ಒಟ್ಟು ಜ್ಯೋತಿಷ್ಯದ ಪ್ರಕಾರ 4 ಪುಣ್ಯಕಾಲಗಳನ್ನು ಕರಿತೀವಿ. ದಕ್ಷಿಣಾಯನ, ಉತ್ತರಾಯಣ, ಷಡತೀತಿ ಪುಣ್ಯಕಾಲ, ವಿಷುವತ್ ಪುಣ್ಯಕಾಲಗಳನ್ನು ಕರಿತೀವಿ. ಅದರೊಳಗೆ ವಿಶೇಷವಾಗಿ 12 ರಾಶಿಗಳಲ್ಲಿ ಪ್ರತಿ ತಿಂಗಳು ಸಂಕ್ರಮಣ ಅಂತಕ್ಕಂಥದ್ದು ಆಗ್ತದೆ. ಮೇಷಾದಿಯಿಂದ ಮೀನ ರಾಶಿ ತನಕ 12 ರಾಶಿಗಳು ಅಂತ ಕರಿತೀವಿ. ಅದರೊಳಗೆ ಅರ್ಧ ಭಾಗ ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚರಿಸ್ತಕ್ಕಂಥ ಒಂದು ಪರ್ವಕಾಲಕ್ಕೆ ಅದು ವಿಶೇಷವಾಗಿ ಸೂರ್ಯನ ಚಲನೆಗಳನ್ನು ದಕ್ಷಿಣ ಭಾಗದಿಂದ ಸಂಚರಿಸದಿಂದ ಹಿಡ್ಕೊಂಡು ಅದು ದಕ್ಷಿಣ ಭಾಗದಿಂದ ಬರ್ತಕ್ಕಂಥದ್ದಕ್ಕೆ ಜೂನ್ ತಿಂಗಳಲ್ಲಿ ಅದಕ್ಕೆ ದಕ್ಷಿಣಾಯನ ಅಂತ ಕರಿತೀವಿ. ಆ ಜೂನ್ ತಿಂಗಳಲ್ಲಿ ಅದು ಸಂಕ್ರಾಂತಿ ಆದಮೇಲೆ ತಿರ್ಗಾ ಮತ್ತೆ ಮಕರ ರಾಶಿಗೆ ಸಂಚರಿಸ್ತಕ್ಕಂಥ ಒಂದು ಕಾಲಕ್ಕೆ ಆ ಸೂರ್ಯನಿಂದ ಧನುರಾಶಿಯಿಂದ ಮಕರ ರಾಶಿಗೆ ಸಂಚಾರದ ಉತ್ತರಾಯಣ ಅಂದರೆ ಉತ್ತರ ಭಾಗದಿಂದ ಸೂರ್ಯ ಸಂಚಾರವನ್ನು ಮಾಡ್ತಾನೆ, ಅದಕ್ಕೆ ಉತ್ತರಾಯಣ ಪುಣ್ಯಕಾಲ ಅಂತ ಕರ್ಕೊಂಡು ಬರ್ತೀವಿ. ಇದು ವಿಶೇಷವಾಗಿ ಉತ್ತರಾಯಣ ಪುಣ್ಯಕಾಲಗಳಲ್ಲಿ ವಿಶೇಷ ಒಂದು ಧರ್ಮದ ಕೆಲಸ ಕಾರ್ಯಗಳು, ಶುಭ ಕಾರ್ಯಗಳು ಅತ್ಯಂತ ಹೆಚ್ಚಿನದಾದಂಥ ಕಾಲವನ್ನು ಉತ್ತರಾಯಣ ಪುಣ್ಯಕಾಲದಲ್ಲಿ ಮಾಡ್ಕೊತ ಬರ್ತಕ್ಕಂಥ ನಮ್ಮದು ಜ್ಯೋತಿಷ್ಯದಲ್ಲಿ ವಿಶೇಷವಾಗಿದೆ. ಅಂಥ ಒಂದು ಸಂಕ್ರಾಂತಿ ಅಂದರೆ ಏನಪ್ಪ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಹೊಸ ಚೇತನವಾಗಿರ್ತಕ್ಕಂಥ ಬೆಳಕು ನಮ್ಮ ಜೀವನದಲ್ಲಿ, ಸಮಾಜದಲ್ಲಿ ಎಲ್ಲರನ್ನೂ ಒಗ್ಗೂಟದಿಂದ ಮತ್ತು ಸಿಹಿ ತಿನಿಸುಗಳಿಂದ ನಾವು ಸಂಚರಿಸ್ತಕ್ಕಂಥ ಶುಭ ಕಾಮನೆಗಳನ್ನು ಮತ್ತೊಬ್ಬರಿಗೆ ಸಂಚರಿಸ್ತಕ್ಕಂಥದ್ದಕ್ಕೆ ಸಂಕ್ರಾಂತಿ ಅಂತ ಕರಿತೀವಿ. ನಮ್ಮ ಜೊತೆಗೆ ಮತ್ತೊಬ್ಬರು ಒಳ್ಳೆಯದನ್ನು ಬಯಸುವಂಥ ಭಾವಕ್ಕೆ ನಮ್ಮ ಜೊತೆಗೆ ಎಲ್ಲರೂ ಒಳ್ಳೆಯದಾಗಿ ಸಹ ವರ್ತನೆಯಿಂದ ದ್ವೇಷ, ಅಸೂಯೆ, ಚಾಡಿ, ನಿಂದನೆಗಳನ್ನು ಬಿಟ್ಟು ನಾವು ಒಳ್ಳೆಯದನ್ನು ಕಲಿತುಕೊಂಡು ಸಂಚರಿಸ್ತಕ್ಕಂಥದ್ದಕ್ಕೆ ಒಳ್ಳೆಯ ಕಾಲ. ಅದು ಒಂದು ಕಾಲ ನಮಗೆ ಶುಭವಾಗಿರಲಿ, ಅದು ಸಂಕ್ರಮಣವೇ ವಿಶೇಷವಾದಂಥ ಮೆರುಗು ಅಂತಕ್ಕಂಥ ಮಾತನ್ನು ತಿಳಿಸ್ಬೋದು.
ಮತ್ತಿನ್ನೊಂದು ಗುರುಜಿ, ಈ ಒಂದು ಸಂಕ್ರಮಣದ ದಿನದಿಂದ ಪವಿತ್ರವಾಗಿರ್ತಕ್ಕಂಥ ಜಲತೀರ್ಥ ಪುಣ್ಯಕ್ಷೇತ್ರಕ್ಕೆ, ಪುಣ್ಯ ತೀರ್ಥಕ್ಷೇತ್ರಕ್ಕೆ ಜನ ನದಿಯ ಸ್ನಾನ ಆಗಿರ್ಬೋದು, ಒಂದು ಹೊಂಡದ ಸ್ನಾನವಾಗಿರ್ಬೋದು, ಸಾಕಷ್ಟು ಜನ ಇಲ್ಲಿ ಸ್ನಾನವನ್ನು ಮಾಡ್ತಾರೆ. ಅದು ಸ್ವಲ್ಪ ವಿಶೇಷತೆ ಹೇಳಿ.
ನಮ್ಮ ಪ್ರಾಚೀನ ದಿನಮಾನಗಳಲ್ಲಿ ಪುಣ್ಯಕ್ಷೇತ್ರಗಳು ಮತ್ತು ಪುಣ್ಯ ಸ್ನಾನಗಳು ಅಂತಕ್ಕಂಥದ್ದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರ್ತಕ್ಕಂಥದ್ದಾಗಿದೆ. ಗಂಗೆ ಎಲ್ಲರ ಮೇಲೆ ವಾಸವಾಗಲಿ ಅಂತೇಳಿ ಪರಿಶುದ್ಧವಾಗಿರ್ತಕ್ಕಂಥ ಗಂಗೆ ಪರಮಾತ್ಮ ಸಹ ತಲೆ ಮೇಲೆ ಹೊತ್ತುಕೊಂಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅದು ಸದಾ ಶುಚಿಯಾಗಿರ್ತಕ್ಕಂಥ ಗಂಗೆಗೆ ಮೈಲಿಗೆ ಇಲ್ಲ. ಅಂದರೆ ನೀರು ಅಂತಕ್ಕಂಥದ್ದು ಇವತ್ತು ಎಲ್ಲ ಪರಿಶುದ್ಧ. ಅದಕ್ಕೆ ವಿವಿಧವಾದಂಥ ದೇವತೆಗಳ ಹೆಸರು, ತಾಯಿ ಹೆಸರು, ಹೆಣ್ಣಿನ ಹೆಸರುಗಳೇ ಅದ ಹೊರತಾಗಿ ಗಂಡಿನ ಹೆಸರುಗಳು ನದಿಗಳಿಗೆ ಇಲ್ಲ. ಎಲ್ಲ ಬ್ರಹ್ಮಪುತ್ರಿ, ಕಾವೇರಿ, ಯಮುನೆ ಈ ರೀತಿಯಂಥ ತಾಯಿ ಅಂದರೆ ಭೂಮಿ ಕಾರಕನಾಗಿರ್ತಕ್ಕಂಥ ಪೃಥ್ವಿ, ಈ ಭೂಮಿ ಮೇಲೆ ಹರಿತಕ್ಕಂಥ ನದಿಗಳು ತಾಯಿಯ ಸಮಾನ. ನದಿ ಅಂತಕ್ಕಂಥದ್ದು ಆ ಒಂದು ತಾಯಿಗೆ ಕರುಣೆ ಯಾವ ರೀತಿ ಮಕ್ಕಳ ಮೇಲಿದೆ ಹಂಗೆ ನದಿ ಪುಣ್ಯ ಸ್ನಾನಗಳಲ್ಲಿ ನಾವು ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತಾವೆ. ಮಾನಸಿಕವಾದಂಥ ದೋಷ, ಶಾರೀರಿಕವಾಗಿರ್ತಕ್ಕಂಥ ದೋಷ ಪುಣ್ಯಕ್ಷೇತ್ರಗಳಲ್ಲಿ ನದಿ ಗುಂಡಾರಗಳಲ್ಲಿ ನಾವು ತಂಗಿ ಅಲ್ಲಿಯ ವಾಸನೆ, ಆಹಾರ, ಬೆಳಕು ಅವೆಲ್ಲ ನಮ್ಮ ಸ್ಪರ್ಶದಿಂದ ನಮಗೆ ಒಳ್ಳೆಯ ಕಾಲ ಬರ್ತದೆ ಅಂತಕ್ಕಂಥದ್ದು. ಅದರ ವಿಶೇಷವಾಗಿ ತಿಲೆ ಅಂದರೆ ಎಳ್ಳು, ಅದರೊಳಗೆ ಆ ಎಳ್ಳಿನ ಆರು ವಿಧದೊಳಗೆ ನಾವು ಸೇವಿಸಬೇಕು ಮತ್ತು ಉಪಯೋಗಿಸಬೇಕು ಮತ್ತು ದಾನವನ್ನು ಮಾಡಬೇಕಂತ ಶಾಸ್ತ್ರ ಕರ್ಕೊಂಡು ಬರ್ತದೆ. ಅಂಥ ನದಿಯಲ್ಲಿ ಎಳ್ಳಿನ ಎಣ್ಣೆಯನ್ನು ತಿಲೆಯನ್ನು ಹಚ್ಕೊಂಡು ನಾವು ಸ್ನಾನವನ್ನು ಮಾಡೋದು ಮತ್ತು ಎಳ್ಳನ್ನು ಸೇವನೆ ಮಾಡೋದು, ಮತ್ತೊಬ್ಬರಿಗೆ ನಾವು ದಾನವನ್ನು ಕೊಡೋದ್ರ ಜೊತೆಗೆ ಆರು ವಿಧವಾದ ರೀತಿಯೊಳಗೆ ಒಂದು ದಾನವನ್ನು ಮಾಡಬೇಕು. ಮತ್ತು ಅದು ಪುಣ್ಯಕ್ಷೇತ್ರಗಳಲ್ಲಿ ಮಾಡೋದ್ರಿಂದ ವಿಶೇಷವಾದಂಥ ಫಲಗಳು ದೊರಕ್ತವೆ ಅಂತಕ್ಕಂಥ ಮಾತನ್ನು ನಾವೆಲ್ಲ ಕೇಳ್ಕೊಂಡು ಬರ್ತಿದ್ವಿ. ಇದೀಗ ಈ ಒಂದು ನಾವು ಒಂದು ಎಳ್ಳು ಕಪ್ಪು ಆದ ಬಟ್ಟೆಯೊಳಗೆ ಒಂದು ಎಳ್ಳನ್ನು ಇಟ್ಟುಕೊಂಡು ಪೂಜ್ಯರಿಗೆ ದಾನ ಮಾಡ್ತಕ್ಕಂಥದ್ದು ಇವತ್ತಿನ ದಿವಸ ದಾನ ಮಾಡಿದ್ದಾರೆ. ಹಂಗೆ ನಾವು ದಾನ ಮಾಡೋದು ನಾವು ಸೇವನೆಯೂ ಮಾಡಬೇಕು ಮತ್ತು ದಾನ ಪರೋಪಕಾರವನ್ನು ನಾವು ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಇದಕ್ಕೆ ಸಂಕ್ರಾಂತಿ ಅಂತಕ್ಕಂಥದ್ದು ವಿಶೇಷವಾದಂಥ ಅರ್ಥಪೂರ್ಣವಾಗಿದೆ. ಅದು ನದಿ ಗುಂಡಾರಗಳಲ್ಲಿ ವಿವಿಧ ಭಕ್ಷ್ಯ ಭೋಜ್ಯಗಳನ್ನು ಕಟ್ಟಿಕೊಂಡು ನಾವು ನಮ್ಮ ಜೊತೆಗೆ ಎಲ್ಲರ ಜೊತೆಗೆ ನಾವು ಸಂಕ್ರಾಂತಿ ಆಚರಣೆ ಮಾಡೋದು ಪುಣ್ಯಕ್ಷೇತ್ರಗಳಲ್ಲಿ ವಿಶೇಷ ಅಂತಕ್ಕಂಥ ಮಾತನ್ನು ನಾವು ಇವತ್ತಿನ ದಿವಸ ತಿಳಿಸ್ಬೇಕಾಗ್ತದೆ.
ಇನ್ನೊಂದು ಗುರುಜಿ, ಈ ಒಂದು ಕಾಲದಲ್ಲಿ ರೈತರಿಗೆ ಸಾಕಷ್ಟು ಸುಗ್ಗಿ ಎಲ್ಲ ಬೆಳೆಗಳು ಈ ರೈತರ ಫಸಲು ಕೈಗೆ ಸೇರುವಂಥ ಒಂದು ದಿವಸ. ಹೀಗಾಗಿ ಗ್ರಾಮೀಣ ಭಾಗದಲ್ಲಿ ಎಲ್ಲ ರೈತರು ಒಳ್ಳೆ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆ ಒಂದು ರೈತರಿಗೆ ತಾವೇನು ಹೇಳ್ತೀರಿ?
ವಿಶೇಷ ರೈತರಿಗೆ ತಾವು ಪಟ್ಟಿರ್ತಕ್ಕಂಥ ಕಷ್ಟಕ್ಕೆ ತಾವು ಶ್ರಮ ಪಟ್ಟಿರ್ತಕ್ಕಂಥ ಫಲ ಅಂತಕ್ಕಂಥದ್ದು ನಾವೆಲ್ಲ ಕೇಳಬೇಕು. ಇಷ್ಟು ದಿವಸ ಅವ್ರು ಏನೆಲ್ಲ ಶ್ರಮ ಪಟ್ಟಿರ್ತಾರೋ ಅವೆಲ್ಲ ಕೈಗೆ ಸಿಕ್ಕಿರ್ತಕ್ಕ ಅಂಥದ್ದು ವಿಶೇಷ ಜೋಳದ ರಾಶಿಯನ್ನು ಮಾಡೋದು, ಕಡಲೆ ರಾಶಿಯನ್ನು ಮಾಡತಕ್ಕಂಥದ್ದು, ವಿವಿಧ ಧಾನ್ಯಗಳನ್ನು ಅವರೆಲ್ಲ ಏನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ. ಆ ರಾಶಿಯನ್ನು ಮಾಡಿ ಪೂಜೆಯನ್ನು ಮಾಡಿ ಆ ದೇವಿ ಆ ಒಂದು ಭೂಮಿಗೆ, ಪೃಥ್ವಿಗೆ ಅದು ಮೊದಲು ಮುಟ್ಲಿ ಅಂತೇಳಿ ಅದನ್ನು ಪೂಜೆ ಮಾಡಿ ಅವನ್ನೆಲ್ಲ ರಾಶಿಯನ್ನು ಮಾಡಿ ಆಮೇಲೆ ಅವರು ತಮ್ಮ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಅದನ್ನು ಎತ್ತುಗಳು ಮುಖಾಂತರವಾಗಿ ಬೆಂಕಿ ಹಾಯೋದಾಗಲಿ, ಆ ರಾಶಿಯಲ್ಲಿ ಪೂಜೆ ಮಾಡೋದಾಗಲಿ, ಈ ವಿಶೇಷ ಒಂದು ಸಂಕ್ರಾಂತಿ ಒಳಗೆ ಅವ್ರು ರೈತರು ಸಂಭ್ರಮಿಸ್ತಾರೆ. ಅವರು ಮಾಡಿರ್ತಕ್ಕಂಥ ಕಷ್ಟಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಳ್ಳೆಯ ಫಲ. ಅದು ವಿಶೇಷ ಸಂಕ್ರಾಂತಿ ಅಂದ್ರೆ ಬೇವು ಮತ್ತು ಇದು ಹಸಿರು ಆಗಿರ್ತಕ್ಕಂಥ ಕಬ್ಬಿನ ಒಂದು ಸಿಹಿಯನ್ನು ನಾವೆಲ್ಲ ನೋಡ್ತಕ್ಕಂಥದ್ದಾಗಿದೆ. ಅದು ಒಳ್ಳೆಯ ಫಲಗಳನ್ನು ಕೊಟ್ಟು ಅದು ರೈತರಿಗೆ ಖುಷಿಯನ್ನು ಕೊಡ್ತಕ್ಕಂಥದ್ದು. ಅಂಥ ಒಂದು ಬೆಲ್ಲ ಮತ್ತು ಬೇವು ಕಬ್ಬಿನ ಒಂದು ಎಲ್ಲರ ಮಿಶ್ರಣ ಮಾಡಿ ಎಲ್ಲರಿಗೂ ಹಂಚಿ ಅವರು ತಿನಿಸುಗಳನ್ನು ಹಂಚ್ಕೊಂಡು ಅವ್ರು ರೈತರು ಸಂಭ್ರಮಿಸ್ತಾರೆ. ಅದು ಒಳ್ಳೆಯ ಕಾಲ ಅಂತಕ್ಕಂಥ ನಾವೆಲ್ಲ ಕಾಣ್ಬೋದು.
ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆಯದನ್ನು ಮಾತಾಡಬೇಕು ಅನ್ನೋದಂಥ ಒಂದು ಸಂದೇಶ. ಇದಿಷ್ಟು ನಮ್ಮ ಗಂಗಾಧರ್ ಶಿವಾಚಾರ್ಯ ಮಹಾಸ್ವಾಮಿಗಳು ನಮಗೆ ಸಂಕ್ರಾಂತಿಯ ಸಂದೇಶವನ್ನು ನಮ್ಮೆಲ್ಲ ಭಕ್ತವೃಂದಕ್ಕೆ ತಿಳಿಸಿದ್ದಾರೆ. ಅವರಿಗೂ ಕೂಡ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೇನೆ. ಎಲ್ಲರೂ ಒಳ್ಳೆಯದನ್ನು ಮಾತಾಡೋಣ, ಎಲ್ಲ ಒಳ್ಳೆ ತಿಂದು ತಮಗೂ ಕೂಡ ವೀಕ್ಷಕರಿಗೆ ಸಂಕ್ರಮಣ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು ಗುರುಜಿ.